ಗ್ರಾಮದ ಶ್ರೀ ಮಹಾಬಲೇಶ್ವರ ದೇವಸ್ಥಾನ ಪುರಾತನ ಕಾಲದಿಂದಿದ್ದು, ಅದು ನಾವು ಧರ್ಮಶಾಸ್ತ್ರ ಅಂದ್ಕೊಂಡಿದ್ದು. ತುಂಬ ಹಿಂದಿನ ಕಾಲದಿಂದ ನಮ್ಮ ಬೆಳ್ಳಿ ಪದಾರ್ಥಗಳು ಸುಮಾರು ಒಂದು ಆರು ಏಳು ಕೆ ಜಿ ಬೆಳ್ಳಿ ಪದಾರ್ಥಗಳಿದ್ದು, ರಾತ್ರಿ ಒಂದೂವರೆ ಎರಡು ಗಂಟೆ ಸಮಯದಲ್ಲಿ ನಮ್ಮ ದೇವಸ್ಥಾನ ಲಾಬಿ ಕಳ್ಳತನ ಆಗಿತ್ತು. ಈ ಕಳ್ಳತನದಿಂದ ಊರಿನ ಎಲ್ಲ ಜ- ಗ್ರಾಮಸ್ಥರು ಆತಂಕಕ್ಕೆ ಒಳಪಟ್ಟಿದ್ದಾರೆ. ಅದರಿಂದ ನಾವು ಗ್ರಾಮದ ಗ್ರಾಮದಿಂದ ನಮ್ಮ ಸಂಬಂಧಪಟ್ಟಂಥ ಸರಗೂರು ಠಾಣೆಗೆ ವಿಷಯವನ್ನು ಮುಟ್ಟಿಸಿ, ಆ ಸಭೆ ನಮ್ಮ ಸರಗೂರು ಠಾಣೆಯ ಪೊಲೀಸ್ನವರು ಬಂದು ಮಹಜರು ಮಾಡಿದ್ದಾರೆ. ಆ ಮಹಜರು ಮಾಡಿದ್ರಿಂದ ಆ ನಮ್ಗೆ ಆಗಿರುವಂಥ ನಷ್ಟವನ್ನು ಬೆಳ್ಳಿ ಬೆಳ್ಳಿ ಆರರಿಂದ ಏಳು ಕೆ ಜಿ. ತೊರಳೆ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯ ನಾನು. ತೊರಳೆ ಗ್ರಾಮದ ಶ್ರೀ ಮಹಾಬಲೇಶ್ವರ ದೇವಸ್ಥಾನ ಪುರಾತನ ಕಾಲದಿಂದಿದ್ದು, ಅದು ನಾವು ಧರ್ಮಶಾಸ್ತ್ರ ಅಂದ್ಕೊಂಡಿದ್ದು. ತುಂಬ ಹಿಂದಿನ ಕಾಲದಿಂದ ನಮ್ಮ ಬೆಳ್ಳಿ ಪದಾರ್ಥಗಳು ಸುಮಾರು ಒಂದು ಆರು ಏಳು ಕೆ ಜಿ ಬೆಳ್ಳಿ ಪದಾರ್ಥಗಳಿದ್ದು, ರಾತ್ರಿ ಒಂದೂವರೆ ಎರಡು ಗಂಟೆ ಸಮಯದಲ್ಲಿ ನಮ್ಮ ದೇವಸ್ಥಾನ ಲಾಬಿ ಕಳ್ಳತನ ಆಗಿತ್ತು. ಈ ಕಳ್ಳತನದಿಂದ ಊರಿನ ಎಲ್ಲ ಜ- ಗ್ರಾಮಸ್ಥರು ಆತಂಕಕ್ಕೆ ಒಳಪಟ್ಟಿದ್ದಾರೆ. ಅದರಿಂದ ನಾವು ಗ್ರಾಮದ ಗ್ರಾಮದಿಂದ ನಮ್ಮ ಸಂಬಂಧಪಟ್ಟಂಥ ಸರಗೂರು ಠಾಣೆಗೆ ವಿಷಯವನ್ನು ಮುಟ್ಟಿಸಿ, ಆ ಸಭೆ ನಮ್ಮ ಸರಗೂರು ಠಾಣೆಯ ಪೊಲೀಸ್ನವರು ಬಂದು ಮಹಜರು ಮಾಡಿದ್ದಾರೆ. ಆ ಮಹಜರು ಮಾಡಿದ್ರಿಂದ ಆ ನಮ್ಗೆ ಆಗಿರುವಂಥ ನಷ್ಟವನ್ನು ಬೆಳ್ಳಿ ಬೆಳ್ಳಿ ಆರರಿಂದ ಏಳು ಕೆ ಜಿ ಯಾರು ಕಳ್ಳತನ ಮಾಡಿರೋದನ್ನು ಕಂಡುಹಿಡಿದು ನಮಗೆ ಆದಷ್ಟು ಬೇಗ ನಮ್ಮ ದೇವಸ್ಥಾನಕ್ಕೆ ತಲುಪಿಸ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.